ಹಲೋ, ನಮಸ್ತೆ. ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡ್ಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಏನ್ ತೋರ್ಸ್ಕೊಡ್ತಾ ಇದೀವಿ ಅಂದ್ರೆ, ಅಕ್ಕಿ ಬೆಂದು ಅನ್ನ ಆಗತ್ತಲ್ಲ, ಅವಾಗ ಉಳಿಯುವಂತ ಒಂದು ಗಂಜಿ, ಇದನ್ನ ನಾವು ನಮ್ಮ ಗಿಡಕ್ಕೆ ಬಳಸೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ತೋರ್ಸ್ಕೊಡ್ತಾ ಇದೀನಿ. ಅದು ಕೂಡ ನಾವು ನೀರಿನ ಬದಲಾಗಿ ಬಳಸ್ಕೊಬಹುದು. ಇದೊಂಥರ ಫರ್ಟಿಲೈಸರ್ ಅಂತ ಕೂಡ ಹೇಳ್ಬೋದು, ಇಲ್ಲ ನಾವು ನೀರಿನ ಬದಲಾಗಿ ಬಳಸುವಂತ ಒಂದು ನೀರ್ ಕೂಡ ಹೌದು. ಇದರಿಂದ ಏನೆಲ್ಲ ಪ್ರಯೋಜನ ಇದೆ, ಇದನ್ನ ಯಾವ ರೀತಿಯಾಗಿ ಬಳಸ್ಬೇಕು, ಯಾವ ಗಿಡಗಳಿಗೆ ಇದು ಸೂಕ್ತ, ಯಾವ ಗಿಡಗಳಿಗೆ ಇದನ್ನ ಬಳಸೋದ್ ಬೇಡ, ಎಲ್ಲದನ್ನ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗಿದ್ದೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿದ್ರೆ ಪೂರ್ತಿ ಪ್ರಯೋಜನನ ಪಡಿಬೋದು. ಎಲ್ಲಾದ್ರೂ ಮಧ್ಯಕ್ಕೆ ಸ್ಕಿಪ್ ಮಾಡ್ಕೊಂಡು ಹೋದ್ರೆ ನಾನು ಹೇಳಿರೋ ಅರ್ಧ ಅರ್ಧ ಭಾಗ ಕಳ್ದು ಹೋಗ್ಬಿಡುತ್ತೆ. ಕೆಲವೊಮ್ಮೆ ಡೀಟೇಲ್ಸ್ ಅರ್ಧಂಬರ್ಧ ಗೊತ್ತಾದ್ರೆ ಏನಾಗುತ್ತೆ ಅಂದ್ರೆ, ನಮ್ ಗಿಡಗಳಿಗೆ ನಾವು ಅರ್ಧಂಬರ್ಧ ಇನ್ಫಾರ್ಮೇಶನ್ ಇಂದ ಗಿಡಗಳ ಮೇಲೆ ಹಾನಿ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ವಿಡಿಯೋನ ಫುಲ್ ನೋಡ್ರಿ. ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಇದೇ ರೀತಿ ಲೈಕ್ ಮಾಡಿದ್ರೆ ನಂಗೆ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನೀವು ನಿಮ್ಮ ಗಿಡಗಳಿಗೆ ಯಾವ ರೀತಿಯಾದಂತಹ ಫರ್ಟಿಲೈಸರ್ನ ಬಳಸ್ತೀರಾ ಅನ್ಕೊಂಡು ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಹೆಚ್ಚಿನ ಜನಕ್ಕೆ ಇದನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಗೊತ್ತಿಲ್ಲದೆ ಇರೋರಿಗೆ ಕೂಡ ಈ ಇನ್ಫಾರ್ಮೇಶನ್ ನ ಕೊಟ್ಟಾಗೆ ಆಗತ್ತೆ. ನಾನಂತೂ ನನ್ನ ಗಿಡಗಳಿಗೆ ಹೆಚ್ಚಾಗಿ ನ್ಯಾಚುರಲ್ ಫರ್ಟಿಲೈಸರ್, ಅದರಲ್ಲೂ ಕಿಚನ್ ನಲ್ಲಿ ವೇಸ್ಟ್ ಅಂತ ಬಿಸಾಕುವಂತಹ ವಸ್ತುವಿನಿಂದನೇ ನಾನು ನನ್ನ ಗಿಡಗಳಿಗೆ ಹೆಚ್ಚು ಫರ್ಟಿಲೈಸರ್ ನ ಮಾಡ್ಕೊಳ್ಳೋದು. ಅಂಗಡಿಯಿಂದ ತರಲ್ವಾ ಅಂದ್ರೆ ಅಂಗಡಿಯಿಂದ ಕೂಡ ತರ್ತೀನಿ, ಆದ್ರೆ ತೀರಾ ಕಮ್ಮಿ ಅಂತಾನೆ ಹೇಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇನೆ, ಅಂಗಡಿಯಿಂದ ತರೋ ಹಾಗಿದ್ರು ಕೂಡ ಆದಷ್ಟು ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿರುವಂತಹ ಫರ್ಟಿಲೈಸರ್ನ ನಾವು ನಮ್ಮ ಗಿಡಗಳಿಗೆ ಕೊಟ್ರೆ ಇಳುವರಿ ಅನ್ನೋದು ಜಾಸ್ತಿ ಬರುತ್ತೆ. ಈಗ ಇಲ್ಲಿ ನೋಡ್ತಾ ಇರೋದು ಅಕ್ಕಿ ಬೆಂದಿರುವಂತಹ, ಅಂದ್ರೆ ಅನ್ನದ ಗಂಜಿ ಬರುತ್ತಲ್ಲ, ಆ ಗಂಜಿ. ಈ ಗಂಜಿ ಯಾವಾಗ ನಾವು ಬಸ್ದಿರ್ತೀವಿ ನೋಡಿ, ಅದೇ ದಿನದ ಗಂಜಿ. ಇದನ್ನ ಹುಳಿ ಬರೋದಕ್ಕೆ ಬಿಡಬಾರ್ದು. ಆದಷ್ಟು ನಾವು ಫ್ರೆಶ್ ಗಂಜಿನ ಬಳಸ್ಬೇಕು. ಹುಳಿಯಾಗಿರುವಂತಹ ಗಂಜಿ ಹಾಕಿದ್ರೆ ಜಾಸ್ತಿ ಅಂದ್ರೆ ಜಾಸ್ತಿ ನೀರನ್ನ ಹಾಕಿ ಮಿಕ್ಸ್ ಮಾಡಿ ಹಾಕ್ಬೇಕಾಗತ್ತೆ. ನಾವು ಇವಾಗ ಫ್ರೆಶ್ ಆಗಿರುವಂತಹ ಗಂಜಿನ ಬಳಸ್ಕೊಳ್ತಾ ಇರೋದು. ಈ ಗಂಜಿಗೆ ಯಾವುದೇ ರೀತಿಯಾದಂತ ಮಸಾಲೆ ಆಗ್ಲಿ ಉಪ್ಪನ್ನ ಸೇರ್ಸಿಲ್ಲ. ಉಪ್ಪು ಅಥವಾ ಮಸಾಲೆ ಇರುವಂತಹ ಯಾವ್ದಾದ್ರು ಗಂಜಿ ಇದ್ರೆ ಅದನ್ನ ಗಿಡಗಳಿಗೆ ಬಳಸೋದಿಕ್ಕೆ ಹೋಗ್ಬೇಡಿ. ತುಂಬಾ ಜನ ಕನ್ಫ್ಯೂಸ್ ಆಗ್ಬೋದು, ಅಕ್ಕಿ ತೊಳೆದಿರುವಂತ ನೀರಿಗೆ ನಾನು ಅನ್ನದ ಗಂಜಿ ಅಂತ ಹೇಳ್ತಾ ಇದೀನಿ ಅನ್ಕೊಂಡು. ಇದು ಅಕ್ಕಿ ತೊಳೆದ ನೀರಲ್ಲ, ಅನ್ನ ಬಸ್ದಿರುವಂತಹ ನೀರು. ಇದನ್ನ ನಾವು ಡೈರೆಕ್ಟ್ ಆಗಿ ಬಳಸೋದಿಕ್ ಆಗೋದಿಲ್ಲ, ಯಾಕಂದ್ರೆ ಅನ್ನದ ಗಂಜಿ ತುಂಬಾನೇ ದಪ್ಪ ಇರುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ 1 ಕಪ್ಪು ಅನ್ನದ ಗಂಜಿ ತಗೊಂಡ್ರೆ ಅದಕ್ಕೆ 1 ಕಪ್ ಆಗುವಷ್ಟು ನೀರನ್ನ ಸೇರ್ಸ್ಕೊಬೇಕಾಗತ್ತೆ.
ಈ ಅನ್ನದ ಗಂಜಿ ಒಂದೇ ಬೆಳಗ್ಗೆ ಮುಂಚೆ ಇಲ್ಲ ಅಂದ್ರೆ ಸಂಜೆ ಟೈಮ್ನಲ್ಲಿ ಗಿಡಗಳಿಗೆ ಕೊಡೋದು ಒಳ್ಳೇದು. ಈ ಗಂಜಿ ನೀರಲ್ಲಿರೋ ಪೋಷಕಾಂಶ ಯಾವ್ದಪ್ಪ ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಸ್ಟಾರ್ಚ್ ಅಂಶ ಇರುತ್ತೆ, ಹಾಗೆ ಕೆಲವು ಮಿನರಲ್ಸ್ ಇರುತ್ತೆ. ಮಣ್ಣಿನಲ್ಲಿರುವಂತಹ ಬ್ಯಾಕ್ಟೀರಿಯಾಕ್ಕೆ ಬೇಕಾಗಿರುವಂತಹ ಆಹಾರ ಕೂಡ ಈ ಅಕ್ಕಿ ಗಂಜಿನಲ್ಲಿ ಇರುತ್ತೆ. ಇದೆಲ್ಲ ಸೇರಿ ನಮ್ ಗಿಡಗಳ ಬೆಳವಣಿಗೆನ ಸುಧಾರಿಸ್ತಾ ಹೋಗುತ್ತೆ. ಇಷ್ಟೇ ಅಲ್ಲ, ಇದನ್ನ ನಾವು ದಪ್ಪವಾಗಿ ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ ಗಿಡಗಳಿಗೆ ಫಂಗಸ್ ಬರುವಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದಕ್ಕೆ ನಾವು ಸರಿಯಾದ ಪ್ರಮಾಣದಲ್ಲಿ ನೀರನ್ನ ಸೇರಿಸಲೇಬೇಕು. ಈ ರೀತಿ ಸರಿಯಾದ ಪ್ರಮಾಣದಲ್ಲಿ ನಾವು ಇದನ್ನ ಬಳಸೋದ್ರಿಂದ ನಮ್ಮ ಗಿಡದಲ್ಲಿ ಬೆಳವಣಿಗೆ ಅನ್ನೋದು, ಅಂದ್ರೆ ಬೇರಿನ ಬೆಳವಣಿಗೆ ಅನ್ನೋದು ಸುಧಾರಿಸುತ್ತೆ. ಎಲ್ಲಾದ್ರೂ ಗಿಡಗಳು ವೀಕ್ ಇದೆ ಅನ್ನೋ ಹಾಗಿದ್ರೆ ಆ ಗಿಡಗಳಿಗೆ ಇದನ್ನ ಬಳಸಿ ನೋಡಿ, ತುಂಬಾನೇ ಸ್ಟ್ರಾಂಗ್ ಆಗತ್ತೆ. ಅಷ್ಟೇ ಅಲ್ಲ, ಮಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗತ್ತೆ. ಹಳದಿ ಆಗಿರುವಂತಹ ಎಲೆಗಳು ಕೂಡ ಸುಧಾರಿಸುತ್ತೆ, ಹಚ್ಚ ಹಸಿರಾಗಿ ಬೆಳೆಯೋದಿಕ್ಕೆ ಸಹಾಯ ಆಗತ್ತೆ. ಹೂವು ಮತ್ತೆ ಹಣ್ಣುಗಳು, ತರಕಾರಿಗಳು ಬಿಡುವಂತಹ ಗಿಡಕ್ಕೆ ಇದನ್ನ ಬಳಸೋದ್ರಿಂದ ಹೆಚ್ಚೆಚ್ಚು ಫಲನ ನಾವು ಪಡ್ಕೊಬಹುದು. ನಾನಿಲ್ಲಿ ಸೇವಂತಿಗೆ ಗಿಡಕ್ಕೆ ಹಾಗೆ ಗುಲಾಬಿ ಗಿಡಕ್ಕೆ ಇದನ್ನ ಬಳಸ್ಕೊಂಡಿದ್ದೀನಿ. ನಾವು ಈ ಫರ್ಟಿಲೈಸರ್ನ ಅಥವಾ ಈ ನೀರನ್ನ ಬಳಸ್ತಾ ಇದ್ದೀವಿ ಅಂದ್ರೆ ಗಿಡದ ಬುಡದಲ್ಲಿ ಮಣ್ಣು ತೇವದಿಂದ ಇರಬಾರ್ದು, ಡ್ರೈ ಆಗಿರ್ಬೇಕು. ಆ ಟೈಮ್ನಲ್ಲಿ ನಾವು ಈ ಫರ್ಟಿಲೈಸರ್ ಅಥವಾ ಈ ನೀರನ್ನ ಕೊಡ್ಬೋದು. ನಾನು ಇದನ್ನ ಕೊಡ್ತಾ ಇರೋದು ನೀರಿನ ಬದಲಾಗಿ, ಅದಕ್ಕೋಸ್ಕರನೇ ಫುಲ್ ಡ್ರೈ ಆದ್ರ ಮೇಲೆ, ಮಣ್ಣು ಡ್ರೈ ಆದ್ರ ಮೇಲೆನೆ ಈ ಲಿಕ್ವಿಡ್ ನ ಕೊಡೋದು. ಅಷ್ಟೇ ಅಲ್ಲ, ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ನಮ್ ಪಾಟ್ ನಲ್ಲಿ ಮಣ್ಣು ಗಟ್ಟಿ ಆಗ್ತಾನೆ ಇರತ್ತೆ. ಎಷ್ಟೇ ನಾವು ಆ ಮಣ್ಣನ್ನ ಕೆದ್ಕಿ ಕೆದ್ಕಿ ಅದು ಗಟ್ಟಿ ಆಗದೆ ಇರೋ ರೀತಿನಲ್ಲಿ ನಾವು ಎಷ್ಟೇ ತಡೆದ್ರು ಕೂಡ ಮತ್ತೆ ಮತ್ತೆ ಅದು ಗಟ್ಟಿ ಆಗ್ತಾನೆ ಇರುತ್ತೆ. ಆ ಟೈಮ್ನಲ್ಲಿ ಈ ನೀರನ್ನ ಕೊಟ್ಟು ನೋಡಿ, ಖಂಡಿತವಾಗ್ಲೂ ಎಷ್ಟು ನಮ್ಮ ಮಣ್ಣು ಸುಧಾರಿಸ್ಕೊಳ್ಳುತ್ತೆ ಅಂದ್ರೆ ತುಂಬಾನೇ ಚೆನ್ನಾಗಿ ಗಿಡಗಳಲ್ಲಿ ಒಳ್ಳೆ ಒಂದು ಮಣ್ಣಿನ ಸುಧಾರಣೆ ಕೂಡ ಇದು ಹೆಚ್ಚಾಗಿ ಮಾಡುತ್ತೆ, ಗಟ್ಟಿ ಆಗೋದನ್ನ ತಡೆಯುತ್ತೆ. ಹಾಗೆ ಫಲವತ್ತತೆ ಅನ್ನೋದು ಜಾಸ್ತಿ ಮಾಡುತ್ತೆ. ಉದ್ರುದ್ರಾಗಿರುವಂತ ಒಂದು ಮಣ್ಣು ಅಂದ್ರೆ ವೆಲ್ ಡ್ರೈನ್ ಸಾಯಿಲ್ ಅಂತ ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಲ್ವ, ಆ ರೀತಿಯಾಗಿ ನಮ್ಮ ಮಣ್ಣು ಸುಧಾರಿಸ್ಕೊಳ್ಳೋದಕ್ಕೆ ಶುರು ಆಗತ್ತೆ. ಓಹೋ, ಇವ್ರು ಹೇಳ್ತಾ ಇದ್ರಲ್ಲ, ಹಾಗಿದ್ರೆ ನಾವ್ ಇದನ್ನ ಡೈಲಿ ಕೂಡ ಯೂಸ್ ಮಾಡ್ಬೋದು ಅಂತ ಹೇಳ್ಕೊಂಡು ಬಳಸೋದಿಕ್ ಹೋಗ್ಬೇಡಿ. ಆದಷ್ಟು ವಾರಕ್ಕೊಂದ್ಸಲ ಬಳಸೋದಿಕ್ಕೆ ಟ್ರೈ ಮಾಡ್ರಿ. ಅಂದ್ರೆ 2 ದಿನ ಬಿಟ್ಟು 3 ದಿನಕ್ಕೆ ನಾವು ಗಿಡಗಳಿಗೆ ನೀರ್ ಹಾಕ್ತಾ ಇದೀವಿ ಅಂದ ತಕ್ಷಣ ಇದನ್ನ ಬಳಸೋದಿಕ್ ಹೋಗ್ಬೇಡಿ. ಆದಷ್ಟು ಒಂದ್ ವಾರ ಬಿಟ್ಟು ಒಂದ್ ವಾರ ಈ ರೀತಿ ಹಾಕಿದ್ರೆ ಒಳ್ಳೇದು. ನಾವು ಹೆಚ್ಚೆಚ್ಚನ್ನ ಕೊಟ್ರೆ ಅಂದ್ರೆ ದಿನ ಬಿಟ್ಟು ದಿನ ಅಥವಾ ಪ್ರತಿದಿನ ಕೊಡ್ತೀವಿ ಅಂದ್ರೆ ನಮ್ಮ ಗಿಡನ ಹಾಳ್ ಮಾಡ್ಕೊಳ್ಳುವಂತ ಚಾನ್ಸಸ್ ಕೂಡ ಇರುತ್ತೆ. ಈ ನೀರನ್ನ ಯಾವೆಲ್ಲ ಗಿಡಕ್ಕೆ ಬಳಸ್ಬೋದು ಅಂದ್ರೆ ಗುಲಾಬಿ ಹೂವಿನ ಗಿಡ, ದಾಸವಾಳ ಗಿಡ ಅಥವಾ ಮಲ್ಲಿಗೆ ಆಗಿರ್ಬೋದು, ಮೆಣಸಿನಕಾಯಿ ಗಿಡ, ಟೊಮೆಟೊ ಗಿಡ, ಸಾಮಾನ್ಯವಾಗಿ ಎಲ್ಲಾ ತರಕಾರಿ ಗಿಡಕ್ಕೆ ಹಾಗೆ ಹೂ ಬಿಡುವಂತ ಎಲ್ಲಾ ಹೂವಿನ ಗಿಡಕ್ಕೆ ಕೂಡ ಇದನ್ನ ಬಳಸ್ಕೊಬಹುದು. ಯಾವ ಗಿಡಕ್ಕೆ ಬೇಡ ಅಂದ್ರೆ ಕ್ಯಾಕ್ಟಸ್ ಹಾಗೆ ಸಕ್ಯುಲೆಂಟ್ ಪ್ಲಾಂಟ್ಸ್ ಇರುತ್ತಲ್ಲ, ಅದಕ್ಕೆ ಬೇಡ. ಯಾಕಂದ್ರೆ ಇದು ಹೆಚ್ಚಾಗಿ ನೀರೇ ತುಂಬಿಕೊಂಡಿರೋದ್ರಿಂದ ಈ ಅಕ್ಕಿ ಗಂಜಿನ ನಾವು ಮೇಲ್ಮೇಲೆ ಹಾಕೋದ್ರಿಂದ ಗಿಡಗಳು ಹಾನಿ ಆಗ್ಬೋದು, ಹಾಗೆ ಆ ಗಿಡಗಳಿಗೆ ಉತ್ತಮ ಕೂಡ ಅಲ್ಲ. ಅಕ್ಕಿ ಗಂಜಿನ ನಾವು ಗಿಡಗಳಿಗೆ ಕೊಡ್ತಾ ಇದೀವಿ ಅಂದ್ರೆ ಮೇನ್ ಇಂಪಾರ್ಟೆಂಟ್ ಆಗಿ ಇರ್ಬೇಕಾಗಿರುವಂತ ಒಂದಿಷ್ಟು ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ಅಕ್ಕಿ ಗಂಜಿ ದಪ್ಪ ಇರಬಾರ್ದು, ಹುಳಿ ಆಗಿರ್ಬಾರ್ದು, ಫ್ರೆಶ್ ಆಗಿರುವಂತ ಅಕ್ಕಿ ಗಂಜಿನ ನಾವು ಬಳಸ್ಬೇಕು. ಉಪ್ಪು ಮಸಾಲ ಯುಕ್ತ ಆಗಿರುವಂತಹ ನಾವು ಅಕ್ಕಿ ಗಂಜಿನ ಬಳಸಬಾರ್ದು. ನೀರಿನ ಬದಲಾಗಿ ಇದನ್ನ ಬಳಸೋದಿಕ್ಕೆ ಹೇಳಿದೀನಿ ಅನ್ಕೊಂಡು ಪಾಟ್ ನಲ್ಲಿ ನೀರ್ ನಿಲ್ಲುವಷ್ಟು ಬಳಸೋ ಅವಶ್ಯಕತೆ ಇಲ್ಲ.
ನೀರಿನ ಬದಲಾಗಿ ಈ ಲಿಕ್ವಿಡ್ನ ಬಳಸೋದ್ರಿಂದ ನಾವು ತಿಂಗಳಿಗೆ 4 ಸಲ ಅಥವಾ
ವಾರಕ್ಕೆ ಒಂದೇ ಸಲ ಇದನ್ನ ಬಳಸ್ಬೇಕು. ನೀರಿನ ಬದಲಾಗಿ ಅಂತ ಹೇಳ್ಕೊಂಡು 2-3 ದಿನಕ್ಕೊಂದ್ಸಲ ಬಳಸೋದಿಕ್ಕೆ ಹೋಗ್ಬೇಡಿ. ಹಾಗೆ ಸಕ್ಯುಲೆಂಟ್ ಪ್ಲಾಂಟ್ಗಳಿಗೆ ಇದನ್ನ ಬಳಸೋದಕ್ಕೆ ಹೋಗ್ಬೇಡಿ. ಇದಿಷ್ಟು ಮೇನ್ ಆಗಿರುವಂತ ಒಂದು ಪಾಯಿಂಟ್ ಆಗಿರುತ್ತೆ. ಇದಿಷ್ಟಾಗಿತ್ತು ಇವತ್ತಿನ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್. ಜೊತೆಗೆ ಈ ವಿಡಿಯೋದಲ್ಲಿ ನಾನ್ ಹೇಳಿರೋದು ನಿಮ್ಗೆಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ನಾವು ಅನ್ನದ ಗಂಜಿ ವೇಸ್ಟ್ ಅಂತ ಬಿಸಾಕೋ ಬದ್ಲಿಗೆ ಈ ರೀತಿಯಾಗಿ ನಮ್ಮ ಗಿಡಗಳಿಗೆ ಇದನ್ನ ಬಳಸ್ಕೊಬಹುದು. ಸರಿಯಾದ ಪ್ರಮಾಣದಲ್ಲಿ ಮಾತ್ರ ಬಳಸೋದನ್ನ ಮರಿಬೇಡಿ. ಸರಿಯಾದ ಪ್ರಮಾಣದಲ್ಲಿ ಬಳಸಿಲ್ಲ ಅಂದ್ರೆ ಗಿಡಗಳಿಗೆ ಡ್ಯಾಮೇಜ್ ಆಗತ್ತೆ ಅಷ್ಟೇನೆ. ಈ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟವಾಗಿದ್ರೆ ದಯವಿಟ್ಟು ಇದನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡ್ರಿ. ಇದುವರೆಗೂ ಸಬ್ಸ್ಕ್ರೈಬ್ ಆಗದೆ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತಷ್ಟು ಗಾರ್ಡನಿಂಗ್ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.